ಈಗಾಗಲೇ ನಾವು ನೀಲಿ ನಕ್ಷೆಯನ್ನು ತಯಾರು ಮಾಡಿದ್ದೇವೆ. ನಮ್ಮ ಇದು ಕೆರೆಯಲ್ಲಿ ಒಂದು ಗ್ಲಾಸ್ ಅಮಾನಿಕೆರೆಯಲ್ಲಿ ಗ್ಲಾಸ್ ಬ್ರಿಡ್ಜ್ ಮಾಡಿ ಐಲ್ಯಾಂಡ್ಗಳಿದಾವಲ್ಲ, ಆ ಐಲ್ಯಾಂಡ್ಗಳಿಗೆ ಕನೆಕ್ಟ್ ಮಾಡಿ ಆ ಐಲ್ಯಾಂಡ್ನಲ್ಲಿ ಒಂದಿಷ್ಟು ಅಡ್ವೆಂಚರ್ ಸ್ಪೋರ್ಟ್ಸ್ಗೆ ಅಲ್ಲಿ ಡೆವಲಪ್ ಮಾಡಿ ಟೂರಿಸಮನ್ನು ಬೆಳವಣಿಗೆ ಆಗಲಿ ಅಂಥೇಳಿ ನಾವು ಅದಕ್ಕೊಂದು ಅಂದಾಜು ಮಾಡಿದ್ದೇವೆ. ಅದರಲ್ಲಿ ಅದು ಆದಮೇಲೆ ಭಾಳ ಜನಕ್ಕೆ ಒಂದು ರೀತಿ ಸಂಜೆ ಹೊತ್ತು, ಮಧ್ಯಾಹ್ನದ ಹೊತ್ತು, ಬೆಳಗ್ಗೆ ಹೊತ್ತು, ಯಾವಾಗ ಸಮಯ ಏನಿದೆ ಅಲ್ಲಿ ಹೋಗಿ ಸ್ವಲ್ಪ ಅಡ್ವೆಂಚರ್ ಎಲ್ಲ ಮಾಡ್ಕೊಂಡು ಮಕ್ಕಳಿಗೆ ವಿಶೇಷವಾಗಿ ಫ್ಯಾಮಿಲಿಗಳಿಗೆ ಅನುಕೂಲ ಆಗುತ್ತೆ ಅಂಥೇಳಿ ಆ ದೃಷ್ಟಿಯಿಂದ ಅದು ಮಾಡಿದ್ದೇವೆ. ಮತ್ತು ಅಲ್ಲಿ ಒಂದು ಬರ್ಡ್ ಪಾರ್ಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಆ ಐಲ್ಯಾಂಡ್ನಲ್ಲಿ ಒಂದು ಬರ್ಡ್ ಪಾರ್ಕ್ ಅದನ್ನು ಕೂಡ ಮಾಡ್ತೇವೆ. ಆಮೇಲೆ ಈಗಾಗಲೇ ನಮಗೆ HALನವರು ಒಪ್ಕೊಂಡಿದ್ದಾರೆ, ಹೆಲಿಕಾಪ್ಟರ್, ಮಾಡೆಲ್ ಹೆಲಿಕಾಪ್ಟರ್ನ ಕೊಡ್ತೇವೆ ಅಂಥೇಳಿ ಒಪ್ಕೊಂಡಿದ್ದಾರೆ. ಟೌನ್ ಹಾಲ್ ಸರ್ಕಲಲ್ಲಿ ಅದನ್ನು ಇಡಬೇಕು ಅಂತ ಮಾಡಿದ್ದೇವೆ. ತಾವೆಲ್ಲ ನೋಡಿರ್ಬೋದು, ಹಿಂದೆ ಅಲ್ಲಿ ಬೆಂಗಳೂರಲ್ಲಿ ಇಟ್ಟಿದ್ದಾರೆ. HALನವರು ಕ್ರಿಕೆಟ್ ಸ್ಟೇಡಿಯಂ ಪಕ್ಕದಲ್ಲಿ ಒಂದು ಏರ್ಕ್ರಾಫ್ಟ್ ಇಟ್ಟಿದ್ದಾರೆ. ಅದು ಅದೇ ಮಾದರಿ ನಾವು ಇಲ್ಲೊಂದು ಇಡೋಣ. ಯಾಕೆಂದರೆ HAL factory ಇದೆ ನಮ್ಮೂರಲ್ಲಿ ಅಂತನಾದರೂ ಗೊತ್ತಾಗಬೇಕಲ್ಲ, ಅದಕ್ಕೆ ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಾಗ ಅವರು ಒಪ್ಪಿದ್ದಾರೆ. ದಸರಾ ಟೈಮ್ನಲ್ಲೂ ಕೂಡ ಅವರು ಪ್ರದರ್ಶನ ಮಾಡಿದರು, ಹಾಗಾಗಿ ಅವರು ಕೂಡ ಸಹಾಯ ಮಾಡ್ತಾರೆ. ಈಗಾಗಲೇ ನಾವು ನೀಲಿ ನಕ್ಷೆಯನ್ನು ತಯಾರು ಮಾಡಿದ್ದೇವೆ. ನಮ್ಮ ಇದು ಕೆರೆಯಲ್ಲಿ ಒಂದು ಗ್ಲಾಸ್ ಅಮಾನಿಕೆರೆಯಲ್ಲಿ ಗ್ಲಾಸ್ ಬ್ರಿಡ್ಜ್ ಮಾಡಿ ಐಲ್ಯಾಂಡ್ಗಳಿದಾವಲ್ಲ, ಆ ಐಲ್ಯಾಂಡ್ಗಳಿಗೆ ಕನೆಕ್ಟ್ ಮಾಡಿ ಆ ಐಲ್ಯಾಂಡ್ನಲ್ಲಿ ಒಂದಿಷ್ಟು ಅಡ್ವೆಂಚರ್ ಸ್ಪೋರ್ಟ್ಸ್ಗೆ ಅಲ್ಲಿ ಡೆವಲಪ್ ಮಾಡಿ ಟೂರಿಸಮನ್ನು ಬೆಳವಣಿಗೆ ಆಗಲಿ ಅಂಥೇಳಿ ನಾವು ಅದಕ್ಕೊಂದು ಅಂದಾಜು ಮಾಡಿದ್ದೇವೆ. ಅದರಲ್ಲಿ ಅದು ಆದಮೇಲೆ ಭಾಳ ಜನಕ್ಕೆ ಒಂದು ರೀತಿ ಸಂಜೆ ಹೊತ್ತು, ಮಧ್ಯಾಹ್ನದ ಹೊತ್ತು, ಬೆಳಗ್ಗೆ ಹೊತ್ತು, ಯಾವಾಗ ಸಮಯ ಏನಿದೆ ಅಲ್ಲಿ ಹೋಗಿ ಸ್ವಲ್ಪ ಅಡ್ವೆಂಚರ್ ಎಲ್ಲ ಮಾಡ್ಕೊಂಡು ಮಕ್ಕಳಿಗೆ ವಿಶೇಷವಾಗಿ ಫ್ಯಾಮಿಲಿಗಳಿಗೆ ಅನುಕೂಲ ಆಗುತ್ತೆ ಅಂಥೇಳಿ ಆ ದೃಷ್ಟಿಯಿಂದ ಅದು ಮಾಡಿದ್ದೇವೆ. ಮತ್ತು ಅಲ್ಲಿ ಒಂದು ಬರ್ಡ್ ಪಾರ್ಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಆ ಐಲ್ಯಾಂಡ್ನಲ್ಲಿ ಒಂದು ಬರ್ಡ್ ಪಾರ್ಕ್ ಅದನ್ನು ಕೂಡ ಮಾಡ್ತೇವೆ. ಆಮೇಲೆ ಈಗಾಗಲೇ ನಮಗೆ HALನವರು ಒಪ್ಕೊಂಡಿದ್ದಾರೆ, ಹೆಲಿಕಾಪ್ಟರ್ ಮಾಡೆಲ್ ಹೆಲಿಕಾಪ್ಟರ್ನ ಕೊಡ್ತೇವೆ ಅಂಥೇಳಿ ಒಪ್ಕೊಂಡಿದ್ದಾರೆ. ಟೌನ್ ಹಾಲ್ ಸರ್ಕಲಲ್ಲಿ ಅದನ್ನು ಇಡಬೇಕು ಅಂತ ಮಾಡಿದ್ದೇವೆ. ತಾವೆಲ್ಲ ನೋಡಿರ್ಬೋದು, ಹಿಂದೆ ಅಲ್ಲಿ ಬೆಂಗಳೂರಲ್ಲಿ ಇಟ್ಟಿದ್ದಾರೆ. HALನವರು ಕ್ರಿಕೆಟ್ ಸ್ಟೇಡಿಯಂ ಪಕ್ಕದಲ್ಲಿ ಒಂದು ಏರ್ಕ್ರಾಫ್ಟ್ ಇಟ್ಟಿದ್ದಾರೆ. ಅದು ಅದೇ ಮಾದರಿ ನಾವು ಇಲ್ಲೊಂದು ಇಡೋಣ. ಯಾಕೆಂದರೆ HAL factory ಇದೆ ನಮ್ಮೂರಲ್ಲಿ ಅಂತನಾದರೂ ಗೊತ್ತಾಗಬೇಕಲ್ಲ, ಅದಕ್ಕೆ ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಾಗ ಅವರು ಒಪ್ಪಿದ್ದಾರೆ. ದಸರಾ ಟೈಮ್ನಲ್ಲೂ ಕೂಡ ಅವರು ಪ್ರದರ್ಶನ ಮಾಡಿದರು. ಹಾಗಾಗಿ ಅವರು ಕೂಡ ಸಹಾಯ ಮಾಡ್ತಾರೆ.